ವಿಶ್ವ ಕನ್ನಡ ಸಮ್ಮೇಳನ ಇದುವರೆಗೆ ಆಗಿದ್ದು ಕೇವಲ ಎರಡು ಬಾರಿ. ಇದನ್ನ ಶುರು ಮಾಡಿದ್ದು ಯಾರು ಗೊತ್ತಾ? ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 74. ಇವರು ಕರ್ನಾಟಕದ ಸಿಎಂ ಆಗಿದ್ದ ರಾಮಕೃಷ್ಣ ಹೆಗಡೆಯವರು, ಕರ್ನಾಟಕದ ಮೊದಲ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿ. ಕರ್ನಾಟಕದ ನೆಲ, ಭಾಷೆ, ಗಡಿ ಮತ್ತು ಸಂಸ್ಕೃತಿ ಉಳಿಕೆಗೆ ಕನ್ನಡ ಕಾವಲು ಸಮಿತಿ ಅಂತ ದೇಶದಲ್ಲಿ ಮೊದಲ ಬಾರಿಗೆ ಭಾಷೆಗೊಂದು ಸಮಿತಿ ನಿರ್ಮಾಣ ಮಾಡಿ ನಂತರ ಅದು ಬೇರೆ ರಾಜ್ಯಗಳಲ್ಲಿ ಬೇರೆ ಭಾಷೆಗಳಿಗೂ ವಿಸ್ತರಿಸಿತು. ಇದು ಮುಂದೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಂತ ಬದಲಾಯಿತು. ಇದನ್ನ ಶುರು ಮಾಡಿದ್ದು ಈ ರಾಮಕೃಷ್ಣ ಹೆಗಡೆ ಅವರೇ. ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯ ಅಭಿವೃದ್ಧಿ ಮಾಡಿ ಜಗತ್ತಿಗೆ ಅದನ್ನ ಪರಿಚಯಿಸಲು ನಮ್ಮ ವಿಧಾನಸೌಧದಲ್ಲಿ ಸಾರ್ಕ್ ಸಮ್ಮೇಳನ ಆಯೋಜನೆ ಮಾಡಿ ಇದರ ಯಶಸ್ಸಿನಿಂದ ಹೊರದೇಶದಿಂದ ನಮ್ಮ ಕರುನಾಡಿಗೆ ಬಂಡವಾಳ ಹರಿದು ಬರುವಂತೆ ಮಾಡಿದ್ರು.
We meet today in a major city of India, beautiful Bangalore.
ಸಾಹಿತಿಗಳು ಮತ್ತು ಕಲಾವಿದರಿಗೆ ಮಾಸಾಶನ, ಕನ್ನಡ ಸಿನಿಮಾಗಳ ನಿರ್ಮಾಣಕ್ಕೆ ಬೆಂಬಲ, ಹೀಗೆ ಅನೇಕ ಕನ್ನಡ ಕಟ್ಟುವ ಕೆಲಸ ಆಗಿದ್ದು ಇವರ ಕಾಲದಲ್ಲಿಯೇ. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು.